తమలపాకులు ఈడలేవు ఆడుంటాయి చూడండి, ఆడో ఈడో.
ಇದೇ ಟೀ ಟೀ ಅಂಗಡಿ ಇದೇನಾ?
ಹಾಂ,
తమలపాకులు
ಇವತ್ತೇನು ಇಟ್ಟಿಲ್ವ ಟೀ ಅಂಗಡಿ?
ಇಲ್ಲಿ ಇಲ್ಲಿ ಇಟ್ಟು ಜಾಸ್ತಿ ದಿವಸ ಆಯ್ತು. ಅದೇ ಅದಾದಾಗಿಂದ ಬೇಜಾರಿಗೆ ಎತ್ಬಿಟ್ಟಿದ್ವಿ.
ಹೌದಾ? ಎಲ್ಲರಿಗೂ ನಮಸ್ಕಾರ. ಈ ದಿನ ನಮ್ಮ ಕೋಲಾರ ಜಿಲ್ಲೆಯ ಮುಳಬಾಗಿಲು ತಾಲೂಕಲ್ಲಿ ಬೇರ್ಕೂರು ಹೋಬಳಿ, ಅಂದರೆ ಬೇರ್ಕೂರಲ್ಲೇ ನಡೆದಿರುವಂಥ ಒಂದು ಘಟನೆ. ಈ ಒಂದು ಬೇರ್ಕೂರು ಗ್ರಾಮದಲ್ಲಿ ಒಂದು ಮಹಿಳೆಯರು ಒಂದು ಚಿಕ್ಕದಾದಂಥ ಒಂದು ಟೀ ಅಂಗಡಿನ ಇಟ್ಕೊಂಡಿರ್ಬೇಕಾದ್ರೆ ಇಲ್ಲೊಬ್ಬ ವ್ಯಕ್ತಿ ಬಂದು ನಮ್ಮ ತಾಯಿಗೆ ಹುಷಾರಿಲ್ಲ, ಹಾಗಾಗಿ ಅವ್ರು ಹಾಸ್ಪಿಟ್ಲಲ್ಲಿದ್ದಾರೆ, ಒಂದು ಅಮೌಂಟ್ನ ನಮಗೆ ಫೋನ್ಪೇ ಮಾಡಿ ನಾವು ಕ್ಯಾಶ್ ಕೊಡ್ತೀವಿ ಅಂತೇಳಿ ಈ ಅಮ್ಮ ಹತ್ರ ಕೇಳ್ತಾರೆ. ಆ ಮಾತು ಕೇಳಿದಾಗ ಬನ್ನಿ ಅಣ್ಣ, ಆ ಮಾತು ಕೇಳಿದಾಗ ಇವರು ಸರಿ ಅಂತ ಹೇಳ್ಬಿಟ್ಟು ಆ ಒಂದು ವ್ಯಕ್ತಿಗೆ ತೊಂಬತ್ತು ಸಾವಿರ ರೂಪಾಯಿನ ಫೋನ್ಪೇಗೆ ಮಾಡ್ತಾರೆ. ಆ ಆ ಒಂದು ವ್ಯಕ್ತಿ ಏನು ಮಾಡ್ತಾನೆ, ತೊಂಬತ್ತು ಸಾವಿರ ರೂಪಾಯಿ ಕ್ಯಾಶು ಇವ್ರ ಕೈ ಕೊಡ್ತಾರೆ. ಅಲ್ಲಿಗೆ ಅಲ್ಲಿಗೆ ಕ್ಲಿಯರ್ ಆಯಿತು. ಕ್ಲಿಯರ್ ಆದಮೇಲೆ ಮತ್ತೆ ಏನು ನಡೀತು ಅನ್ನೋದು ಈಗ ಅವ್ರ ಬಾಯಿ ಮುಖಾಂತರ ನಾವು ಕೇಳೋಣ. ಹೇಳಿ ಅಮ್ಮ, ಅಯ್ಯೋ ಏನಾಯ್ತು?
ಏನ್ ನಡೀತು?
ಅದೇ ಸರ್, ಹಿಂಗೆ ಬಂದರು, ನಮ್ಮ ತಾಯಿಗೆ ಏನೋ ಆಪ್ರೇಷನ್ ಅಲ್ಲ, ಸಾರಿ ಓಡಿಸ್ತೀನಿ ನಾನು ಹಿಂಗೆ ಹಿಂಗೆ ನಮ್ಮ ತಾಯಿಗೆ ಹುಷಾರಿಲ್ಲ, ಹಾರ್ಟ್ ಪ್ರಾಬ್ಲಮ್ಮು ಅಂತ ಹೇಳ್ಬಿಟ್ಟು ತೊಂಬತ್ತು ಸಾವಿರ ಹಾಕ್ರಮ್ಮ, ಬ್ಯಾಂಕ್ ಕೊಡೋದಿಲ್ಲ ದಯವಿಟ್ಟು ಅಂತ ಹೇಳ್ಬಿಟ್ಟು ಕಣ್ಣಲ್ಲಿ ನೀರು ಇಟ್ಕೊಂಡ್ರು.
ಹಾಂ ಹಾಂ
ಹೋದ್ರೆ ಹೋಗ್ಲಿ ಅಂತ ಹೇಳ್ಬಿಟ್ಟು ನಾವು ಸ್ವಲ್ಪ ಕರುಣೆ ಇದ್ದು ಹಾಕಿದ್ವಿ ಅಷ್ಟೇ. ಅವನು ತೊಂಬತ್ತು ಒಂದು ಸಾವಿರ ಕೊಟ್ಟ.
ನೀವು ಹಾಕಿದೆಷ್ಟು ಅವ್ರಿಗೆ?
ತೊಂಬತ್ತು ಹಾಂ, ಫೋನ್ಪೇ ಬೇಡ ಅಂದರೆ ಕೂಡ ಇಲ್ಲಮ್ಮ ನಿನ್ನ ಋಣ ನಮ್ಗೆ ಬೇಡ ಅಂತ ಹೇಳ್ಬಿಟ್ಟು ತೊಂಬತ್ತೊಂದು ಸಾವಿರ ಕೊಟ್ಟ.
ತೊಂಬತ್ತು ಸಾವಿರ ಫೋನ್ಪೇ ಮಾಡಿದ್ರಾ? ಹಾಂ ಹಾಂ ಈ ನೀವು ತೊಂಬತ್ತ ತೊಂಬತ್ತು ಸಾವಿರ ರೂಪಾಯಿ ನೀವು ಅವ್ರಿಗೆ ಫೋನ್ಪೇ ಮಾಡಿದ್ದು ಯಾವಾಗ?
ಓ, ಎಂಟು ತಿಂಗಳ ಮೇಲೆ ಆಯಿತು, ಎಂಟು ತಿಂಗಳು.
ಎಂಟು ತಿಂಗಳಾಯ್ತು. ಈ ಎಂಟು ತಿಂಗಳಾದ್ಮೇಲೆ ಮತ್ತೆ ಏನಾಯ್ತು ಈಗ?
ಮತ್ತೆ ಪೊಲೀಸವ್ರು ಬಂದು ಹಿಂಗೆ ಈ ನಂಬರ್ ನಿಮ್ಮ ಫೋನ್ ಹಿಂಗೆ ಕೊಡ್ರಿ ಅಂತ ತಗೊಂಡ್ರು.
ಹಾಂ, ಇಲ್ಲಿಗೆ ಬಂದಿದ್ದೀರಾ?
ತಗೊಂಬಿಟ್ಟು ಹ್ಞೂ ಇಲ್ಲಿ ಬಂದಿದ್ರು. ತಗೊಂಬಿಟ್ಟು ಆ ನಂಬರ್ ಹೊಡೆದು, ನೀವು ಹಾಕಿದ್ದೀರ ನಡೀರಿ ಜೀಪ್ ಹತ್ರಿ.
ಹ್ಞೂ ಹ್ಞೂ ಯಾವ ಯಾವ ಪೊಲೀಸರು ಹೇಳಿದ್ರಾ?
ಹ್ಞೂ ನಿಮ್ಮ ಅದೇ ಸ ಕಾಮಸಂದ್ರ ಅಂತ ಹೇಳ್ಬಿಟ್ಟು, ಹಾಂ ಹಾಂ ಕಿರಣ್ ಅಂತ ಹೇಳ್ಬಿಟ್ಟು ನಾವು ಅಂತ ಹೇಳ್ಬಿಟ್ಟು ಹಿಂಗೆ ಕೇಸ್ ಬರ್ದಿದ್ವಿ, ನಿಮ್ಮ ಮೇಲೆ ಕೂಡ ಬುಕ್ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಹತ್ರಿ ಜೀಪು ಹ್ಞೂ ಅಂತ ಹೇಳಿದ್ರು.
ಕಾಮಸಂದ್ರ ಕೆ ಜಿ ಎಫ್. ಹಾಂ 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 ಹ್ಞೂ ಹ್ಞೂ ನೀವು ಕೇಳಿದ್ರಾ ಏನಕ್ಕೆ ಸರ್ ಅಂತ?
ಏನಕ್ಕೆ ಅಂತ ಹೇಳಿದ್ರು, ಮಾಡಿದಿರಲ್ಲ ಕಳ್ಳಂಗೆ ಫೋನ್ ಪೇ ಮಾಡಿದಿರಲ್ಲ ನೀವು ಸರ್, ಅವ್ನು ಕಳ್ಳ ಅಂತ ನಮ್ಗೆ ಗೊತ್ತಿಲ್ಲಲ್ಲ, ನಿಮ್ಗೆ ಯಾರು ಏನು ಲೈಸೆನ್ಸ್ ಐತೆ ನಿಮ್ಮ ಹತ್ರ?
ಹಾಂ ಹಾಂ ಹ್ಞೂ
ಒಂದು ತೊಂಬತ್ತು ಸಾವಿರ ಮಾಡೋಕ್ಕೆ ಏನೇನು ಲೈಸೆನ್ಸ್ ಐತೆ?
ನೀವು ಅವನ ಹತ್ರ ತೊಂಬತ್ತು ಸಾವಿರ ರೂಪಾಯಿ ನೀವು ಫೋನ್ಪೇ ಮಾಡಿದ್ರಲ್ಲ, ಅವನ ಹತ್ರ ಏನಾದರೂ ವ್ಯವಹಾರ ಮಾಡಿದ್ರ?
ಹಾಂ,
ಏನಾದ್ರು ತೊಗೊಂಡ್ರ ಅವನ ಹತ್ರ?
ಏನು ಮಾಡಿಲ್ಲ ನಾವೇನು ಬೇರೆ ಥರ ಯಾವುದೂ ಇಲ್ಲ ನಮಗೆ.
ಏನು ತೊಗೊಳ್ಳಿಲ್ಲ.
ಅನಿವಾರ್ಯವಾಗಿ ಏನು ಅವ್ನ ಸಂಬಂಧ ಅಸಲು ಅವ್ನು ನಮ್ಗೆ ಗೊತ್ತಿಲ್ಲ.
ಸುಮ್ಮನೆ ಅವ್ನ ಕಷ್ಟ ಅಂದಿದ್ದಕ್ಕೆ ತೊಂಬತ್ತು ಸಾವಿರ ರೂಪಾಯಿ ಹಾಕಿದ್ರೆ.
ಕಷ್ಟ ಅಂದಿದ್ದಾಗ ತಾಯಿಗೆ ಆಪ್ರೇಷನು ಅಂತ ಹೇಳ್ಬಿಟ್ಟು ಅದಕ್ಕೆ ಮಾತ್ರ ನಾವು ಕರುಣೆಯಿಂದ ಹಾಕಿದ್ವಿ ಅಷ್ಟೇ.
ಹ್ಞೂ
ಇಲ್ಲದ್ರೆ ನಾವು ಹಾಕ್ತಾನೆ ಇರಲಿಲ್ಲ ಬೇರೆಯವ್ರಿಗೆ.
ಹ್ಞೂ ಹ್ಞೂ
ತಾಯಿ ಹೆಸ್ರು ಹೇಳಿ ಇರೋದಕ್ಕೆ ಹಾಕಿದ್ದು.
ಹ್ಞೂ ಆ ಥರ ಕರುಣೆ ಅದೆಲ್ಲ ನೋಡ್ಬಾರ್ದಮ್ಮ ಈ ಕಾಲದಲ್ಲಿ. ಯಾರೇ ಬಂದು ಕೇಳಿದ್ರು ಆ ಥರ ಯಾವುದೇ ಕಾರಣಕ್ಕೂ ನೀವು ಒಂದು ರೂಪಾಯಿ ಕೂಡ ಟ್ರಾನ್ಸಾಕ್ಷನ್ ಮಾಡಬಾರ್ದು ನೀವು.
ಹ್ಞೂ ಮಾಡಬಾರ್ದು ಸರ್, ತಪ್ಪೇ ನಮ್ಮದು.
ಹಾಂ, ಈಗ ಪೊಲೀಸವ್ರು ಏನು ಮಾಡಿದ್ರು ಬಂದು?
ಪೊಲೀಸರು ಅದೇ ಹಿಂಗೆ ಬಂದು ಫೋನ್ ಕಿತ್ಕೊಂಡು ಆ ನಂಬರ್ ಹೊಡೆದ್ರು, ನಿಮ್ಮಿಂದ ತೊಂಬತ್ತು ಸಾವಿರ ಹೋಗೈತೆ ಅವ್ರಿಗೆ ಅಂತ ಹೇಳ್ಬಿಟ್ಟು ಹಾಕಿರೋದು ನಿಜನೇ.
ಹ್ಮ್ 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 ಹ್ಮ್
ಅವ್ನು ಕಳ್ಳ ಅಂತ ನಮ್ಗೆ ಗೊತ್ತಿಲ್ಲ ಸರ್. ಇದು ನಮ್ಗೆ ಹೆಂಗೆ ಗೊತ್ತಾಗ್ತದೆ?
ಹ್ಮ್
ವ್ಯವಹಾರ ಮಾಡೋರು ನಮ್ಗೆ ಕಳ್ಳ ಅಂತಲೇ ಗೊತ್ತಿಲ್ಲ.
ಹಾಂ, ಮತ್ತೆ ಪೋ ಹಾಂ,
ಹ್ಞೂ ಹೆಂಗೆ ಗೊತ್ತಿಲ್ಲ ನಿಮಗೆ? ನಮ್ಗೆ ಹೆಂಗೆ ಗೊತ್ತಾಗ್ತದೆ ಅವ್ನು ಕಳ್ಳ ಅಂತ ಹೇಳ್ಬಿಟ್ಟು?
ಅವನೇನಾದ್ರು ಬೋರ್ಡ್ ಹಾಕೋ ಬಂದಿದ್ನ ಒಳ್ಳೆಯವನು ನಾನು ಕೆಟ್ಟವನು ಅಂತ?
ಹಾಂ, ಅದು ಗೊತ್ತಿಲ್ಲಲ್ಲ, ನಮ್ಗೆ ಗೊತ್ತಿದ್ರೆ ನಾವು ಏನಕ್ಕೆ ಹಾಕ್ತಾಯಿದ್ವಿ?
ಏನು ಹಾಕಿರ್ಲಿಲ್ಲಲ್ಲ.
ಏನು ಹಾಕ್ತಾಯಿರ್ಲಿಲ್ಲ.
ಹಾಂ,
ಅದೇ ಏನು ಒಡವೆ ಕೊಟ್ಟವ್ರೆ, ಅದು ಕೊಟ್ಟವ್ರೆ.
ಹ್ಮ್ ಈಗ ಪೊಲೀಸ್ನವ್ರು ಈಗ ನಿಮ್ಮ ಮೇಲೆ ಕೇಸ್ ಹಾಕಿದಾರಾ?
ಹ್ಞೂ ಮಾತಾಡ್ತಾರೆ. ಕೇಸ್ ಹಾಕಿಲ್ಲ, ಹಾಕ್ತೀವಿ ಹತ್ರಿ ಜೀಪು ಆದರೆ ಇಲ್ಲೇ ಸೆಟ್ಲ್ಮೆಂಟ್ ಮಾಡ್ಕೊಳ್ರಿ, ಇಲ್ಲೇ ಸೆಟ್ಲ್ಮೆಂಟ್ ಮಾಡಿರಿ.
ಹಾಂ ಹಾಂ, ಇಲ್ಲೇ ಸೆಟಲ್ಮೆಂಟ್ ಮಾಡಿ ಅಂದರು. ಏನು ಸೆಟಲ್ಮೆಂಟ್ ಮಾಡಿ ಅಂದರು?
ಅದೇ ಅವ್ನಿಗೆ ಹಾಕಿರೋ ಅಮೌಂಟ್ ಕೊಟ್ಬಿಡ್ರಿ ನಮಗೆ,
ಅವ್ನು ಕ್ಯಾಶ್ ಕೊಟ್ಟಿರೋದು ರಿಟರ್ನ್ ಕೊಟ್ಬಿಡಿ ಅಂತ.
ರಿಟರ್ನ್ ಮತ್ತೆ ಕೊಟ್ಬಿಡ್ರಿ ಪೊಲೀಸವ್ರಿಗೆ.
ಯಾರಿಗೆ ಕೊಟ್ಬಿಡಿ? ಪೊಲೀಸವ್ರಿಗ ಕೊಟ್ರಾ ನೀವು?
ಹ್ಞೂ ಕೊಟ್ವಿ, ತೊಂಬತ್ತು ಕೊಟ್ವಿ ಪೊಲೀಸ್.
ಎಷ್ಟು ಕೊಟ್ರಿ? ಯಾರಿಗೆ? ಪೊಲೀಸವ್ರಿಗೆ. ಬಾ ನೀವು. ಈ ಹುಡುಗ ಕೃಷ್ಣ ಅಂತ ಅಲ್ಲ, ಮುದ್ದು ಕೃಷ್ಣ, ಇದೇ ಗ್ರಾಮದ ಹುಡುಗ. ನೀನ್ ನೋಡ್ದ ಪೊಲೀಸರು ಬಂದಾಗ ಇವ್ರು ಕ್ಯಾಶ್ ಕೊಟ್ಟಿದ್ದೆಲ್ಲ?
ನೋಡಿದೆ.
ಹ್ಮ್
ಯಾರು ಗೊತ್ತಿಲ್ಲ, ಅವನು ಬಂಗಾರ ಕೊಟ್ಟಿರೋದು ಹತ್ತಿ ಪೊಲೀಸು ಕಾಲು ದೌರ್ಜನ್ಯ ಮಾಡಿದ್ರು.
ಹ್ಮ್ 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 ಹ್ಮ್
ಅಥವಾ ಇಬ್ಬರು ದೌರ್ಜನ್ಯ ಮಾಡಿದ್ರು.
ಹ್ಮ್ ಹ್ಮ್ ಮಲ್ಬಾರ್ ಬನ್ನಿ
ನಾನೇ ಸಾಕ್ಷಿ.
ಸಾಕು ಹೋಗೋಣ. ಈಗ ನೋಡಿ ಬಂಧುಗಳೇ, ಈ ದಿನ ಪ್ರತಿಯೊಬ್ರು ಈಗ ನಾವು ಯಾರಿಗಾದ್ರೂ ಕಾಲ್ ಮಾಡಬೇಕು ಅಂತಂದ್ರೆ ಒಂದು ಕಾಲರ್ ಟೂನ್ ಬರ್ತಾ ಇದೆ, ಆನ್ಲೈನ್ ವಂಚನೆದಾರರು ಇದ್ದಾರೆ, ತುಂಬಾ ಹುಷಾರಾಗಿರಿ ಅಂತ. ಈ ತರ ಆನ್ಲೈನ್ ವಂಚನೆದಾರರು ಇದ್ದಾರೆ ಅಂತ ಹೇಳಿ ಒಂದು ಕಾಲರ್ ಟೂನ್ ಗೌರ್ಮೆಂಟ್ ಅವ್ರು ಇಟ್ಟಿದ್ರು ಸಹ, ಪೊಲೀಸ್ನ ಅಧಿಕಾರಿಗಳು ಇಟ್ಟಿದ್ರು ಸಹ, ಈ ತರ ಒಂದು ಮಹಿಳೆ ಅನ್ಯಾಯ ಆಗಿದ್ದಾರೆ. ಆದ್ರೆ ಈ ದಿನ ಆನ್ಲೈನ್ ಮುಖಾಂತರ ಮಾಡಿರೋದಕ್ಕೆ ಅವ್ರಿಗೆ ಅನ್ಯಾಯ ಆಗಿಲ್ಲ. ಅವ್ರಿಗೆ ಆನ್ಲೈನ್ ಮಾಡಿದ್ದಾರೆ, ಅವ್ರ ಹತ್ರ ಕ್ಯಾಶ್ ಕೂಡ ತಗೊಂಡಿದ್ದಾರೆ, ಸೇಫ್ ಆಗಿದ್ದಾರೆ. ಆದ್ರೆ ಎಂಟು ತಿಂಗಳಾದ ನಂತರ ಅವನು ಕಳ್ಳ ಅಂತೇಳಿ ಪೊಲೀಸವ್ರಿಗೆ ಗೊತ್ತಾದ್ಮೇಲೆ ಇದೇ ಪೊಲೀಸ್ನ ಅಧಿಕಾರಿಗಳು ಇವ್ರ ಹತ್ರ ಬಂದು ನೋಡಿ, ಒಂದು ಚಿಕ್ಕ ಅಂಗಡಿ, ಒಂದು ಟೀ ಅಂಗಡಿ ಇಟ್ಕೊಂಡಿದ್ದಾರೆ. ಈ ಒಂದು ಚಿಕ್ಕ ಅಂಗಡಿಯಲ್ಲಿ ಪ್ರತಿದಿನ ಒಂದು ಒಂದು ಐನೂರು ರೂಪಾಯಿ ಸಾವಿರ ರೂಪಾಯಿ ವ್ಯಾಪಾರ ಮಾಡ್ಕೊಂಡು ಜೀವನ ಮಾಡುವಂಥವ್ರ ಹತ್ರ ಇವರು ಈ ರೀತಿಯಲ್ಲಿ ಒಬ್ಬ ಕಳ್ಳ ಸಿಕ್ಕಿದಾನೆ, ಅವನ ಕಳ್ಳನ ಜೊತೆ ನಿಮ್ಮ ಏನೋ ಒಂದು ವ್ಯವಹಾರ ಇದೆ ಅಂತೇಳಿ ಈ ಒಂದು ಬಡಪಾಯಿಗೆ ಬೆದರಿಸಿ ಇವ್ರ ಹತ್ರ ತೊಂಬತ್ತು ಸಾವಿರ ರೂಪಾಯಿ ತೊಗೊಂಡೋಗಿರೋದು ಇದು ಎಷ್ಟು ಮಾತ್ರ ಸರಿ? ಈ ಈ ಒಂದು ವಿಚಾರನ ನಮ್ಮ ಕೆ ಜಿ ಎಫ್ನ ಎಸ್ ಪಿ ಅವರು ಆಗಿರ್ಬೋದು, ನಮ್ಮ ಕೋಲಾರ್ನ ಎಸ್ ಪಿ ಅವರು ಆಗಿರ್ಬೋದು, ಈ ಈ ಒಂದು ಕ್ಷಣಕ್ಕೇನೆ ಈ ಒಂದು ಪೊಲೀಸ್ ಅಧಿಕಾರಿಗಳು ಯಾರಿದ್ದಾರೆ ಇವ್ರ ಮೇಲೆ ತಕ್ಷಣವಾಗಿ ಒಂದು ಕ್ರಮನ ತಗೋಬೇಕು. ಅವ್ರನ್ನ ಅವ್ರ ಮೇಲೆ ಅವ್ರ ಮೇಲೇನೂ ಒಂದು ಎಫ್ ಐ ಆರ್ ಮಾಡಬೇಕಾಗುತ್ತೆ. ಏಕೆಂತಂದ್ರೆ ಬೇಲಿನೇ ಎದ್ದು ಹೊಲ ಮೇಯುವಂಥ ಕೆಲಸ ಆಗಿದೆ ಇವತ್ತು. ಇವ್ರೇನಾದ್ರು ಇದೇ ಥರ ಅನ್ಯಾಯನೇ ಆಗಿದ್ರೆ ಇವ್ರನ್ನ ಅರೆಸ್ಟ್ ಮಾಡಬೇಕಾಯಿತು, ಇವ್ರನ್ನ ಎಂಕ್ವೈರಿ ಮಾಡಬೇಕಾಯಿತು. ಪೊಲೀಸ್ ಅವ್ರದ್ದೇ ಆದಂಥ ಒಂದು ಸ್ಟೈಲಲ್ಲಿ ಇವ್ರನ್ನ ಎಂಕ್ವೈರಿ ಮಾಡಬೇಕಾಯಿತು, ಅವನ ಜೊತೆ ನೀನೇನೋ ವ್ಯವಹಾರ ಮಾಡಿದ್ಯಾ ಅಂತೇಳಿ. ಅದು ಬಿಟ್ಟು ತೊಂಬತ್ತು ಸಾವಿರ ರೂಪಾಯಿ ನೀವು ಅವನೇನು ಕೊಟ್ಟಿದ್ದಾನೆ ಅದನ್ನ ಕೊಡಿ, ನಿಮಗೆ ನಾವೇನು ಮಾಡೋದಿಲ್ಲ, ಜೈಲ್ಗೆ ಹಾಕಲ್ಲ, ನಿಮ್ಮ ಮೇಲೆ ಯಾವುದೇ ಕಂಪ್ಲೇಂಟ್ ಹಾಕಲ್ಲ ಅಂತೇಳಿ ಈ ಒಂದು ತೊಂಬತ್ತು ಸಾವಿರ ರೂಪಾಯಿ ತೊಗೊಂಡೋ ತೊಗೊಂಡೋಗಿರೋದು ಎಷ್ಟು ಮಾತ್ರ ಸರಿ ಅನ್ನೋದನ್ನ ಈ ದಿನ ನಾವೆಲ್ಲರೂ ಸೇರಿ ನಾವು ಪ್ರಶ್ನೆ ಮಾಡಬೇಕಾಗುತ್ತೆ.
ನೋಡ್ತಾ ಇದ್ದಾನೆ, ಆ ಕಡೆಯವರು ಕರ್ಕೊಂಡಿದ್ದಾರೆ. ಅದು ಬಿಟ್ಟು ಮತ್ತೆ ತೊಂಬತ್ತು ಸಾವಿರ ಏನಕ್ಕೆ ಕಲೆಕ್ಟ್ ಮಾಡಿದ್ರು ಕಳ್ಳತನ ಮಾಡ್ಕೋಬೇಕಾಯ್ತು.
ಇದೇ.